ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sri Murali. Guarantee news channel ಹೊಸ ನ್ಯೂಸ್ ಚಾನಲ್ ಲಾಂಚ್ ಆಗ್ತಾ ಇದೆ. ಈ ಹೊಸ ನ್ಯೂಸ್ ಚಾನಲ್ ನಮ್ಮ ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ಒಳ್ಳೆಯದಾಗಲಿ. All the very best wishes. Good luck. Thank you.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ dhruva sarja. ಗ್ಯಾರಂಟಿ ನ್ಯೂಸು ಡಿಜಿಟಲಲ್ಲಿ ತುಂಬ ಹೆಸರು ಮಾಡಿತ್ತು, ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ. ಈಗ ಅದೇ ಚಾನಲ್ಲು ಸ್ಯಾಟ್ಲೈಟಾಗಿ ಬರ್ತಾಯಿದೆ ನಮ್ಮ ಮುಂದೆ. ಸೊ ಎಲ್ಲರೂ ದಯವಿಟ್ಟು ಈ ಚಾನಲ್ನ ನೋಡಿ ಆಶೀರ್ವಾದ ಮಾಡಿ. ಆ್ಯಂಡ್ ಇದೇ ಫೆಬ್ 14th ನೀವು ಸ್ಯಾಟ್ಲೈಟಲ್ಲಿ ಸಿಗೋವಂಥ channel Guarantee News. All the best. Jaya Anjaneya.
ಎಲ್ರಿಗೂ ನಮಸ್ಕಾರ. ಗ್ಯಾರಂಟಿ ನ್ಯೂಸ್ ಇಷ್ಟು ದಿನ ಬಹಳ ಸುದ್ದಿ ಮಾಡ್ತಾ ಇತ್ತು ಡಿಜಿಟಲ್ ಮೀಡಿಯಾನಲ್ಲಿ, ಈಗ ಅದು ಟೆಲಿವಿಷನ್ ಮಾಧ್ಯಮಕ್ಕೆ ಬರ್ತಾ ಇದೆ. ಎಲ್ರಿಗೂ ಕೂಡ ಶುಭಾಶಯ ಕೋರ್ತಾ all the team all the very best, ಒಳ್ಳೇದಾಗಲಿ. ಗ್ಯಾರಂಟಿ ನ್ಯೂಸ್ ಖಂಡಿತ ಕೊಡಲಿ, ಅದಕ್ಕೆ ಸೊಲ್ಯೂಷನ್ಸ್, ಪ್ರಾಬ್ಲಮ್ಸ್ ಜೊತೆಗೆ ಸೊಲ್ಯೂಷನ್ಸ್ ಕೂಡ ಗ್ಯಾರಂಟಿ ನ್ಯೂಸ್ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಎಲ್ಲರೂ ಒಳ್ಳೇದಾಗಲಿ, all the best, thank you, ನಮಸ್ಕಾರ.
ಗ್ಯಾರಂಟಿ ನ್ಯೂಸ್ ಚಾನಲ್ ಹೊರಗೆ ಬರ್ತಾ ಇದೆ. ಖಂಡಿತ ಒಳ್ಳೇದಾಗಬೇಕು ಆ ಚಾನಲ್ಗೆ, ಎಲ್ಲರೂ ಪ್ರೋತ್ಸಾಹಿಸಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಾಂಕ್ ಮಾತಾಡ್ತಾ ಇದ್ದೀನಿ. ಡಿಜಿಟಲ್ ಮಾಧ್ಯಮದ ಮುಖಾಂತರ ಇಷ್ಟು ದಿನ ನಮಗೆಲ್ಲ ಸುದ್ದಿಗಳನ್ನು ಕೊಡ್ತಾ ಇದ್ದಂತಹ ಗ್ಯಾರಂಟಿ ನ್ಯೂಸ್ ಈಗ ಸ್ಯಾಟಲೈಟ್ ಚಾನಲ್ ಆಗಿ ಕನ್ವರ್ಟ್ ಆಗಿ ಕರ್ನಾಟಕದ ಸಮಗ್ರ ಚಿತ್ರಣ, ಕರ್ನಾಟಕದ ಸುದ್ದಿಗಳನ್ನು ತುಂಬ ವಸ್ತುನಿಷ್ಠವಾಗಿ ಬಿತ್ತರಿಸೋದಕ್ಕೆ ಎಂಟೈರ್ ಟೀಮು ರೆಡಿಯಾಗಿದೆ. ಚಾನಲ್ ಹೆಸರೇ ಗ್ಯಾರಂಟಿ ನ್ಯೂಸ್ ಅಂತ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿ ಬರುವಂಥ ನ್ಯೂಸ್ ಕೂಡ ಟ್ರಸ್ಟಬಲ್ಲು, ಗ್ಯಾರಂಟಿ ಅಂತ ನಾವು ಅನ್ಕೋಬಹುದು. ಸೊ ಒಂದು ಒಳ್ಳೆ ತುಂಬ ಸಶಕ್ತವಾದ ಒಂದು ತಂಡ ಈ ಚಾನಲ್ನ ಕಟ್ಟಿ ಕರ್ನಾಟಕದ ಜನತೆಗೆ ಸೆನ್ಸೇಷನಲ್ ನ್ಯೂಸ್ ಆಗಿರ್ಬೋದು ಅಥವಾ ಜನಕ್ಕೆ ಉಪಯೋಗ ಆಗುವಂಥ ನ್ಯೂಸ್ಗಳನ್ನು ಟೆಲಿಕಾಸ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಬೇಸಿಕಲಿ ಇದು ನ್ಯೂಸ್ ಚಾನಲ್ಲು, ಅದರ ಜೊತೆಗೆ ಮನೋರಂಜನೆ, ಈಗ ನಮ್ಮ ಸಿನಿಮಾಗಳಿಗೆ ಸಂಬಂಧಪಟ್ಟಂಥ ಸುದ್ದಿಗಳು ಪ್ರಸಾರ ಆಗುತ್ತೆ. ನನ್ನ ಪರವಾಗಿ ಒಂದೇ ರಿಕ್ವೆಸ್ಟು, ಕನ್ನಡ ಗ್ಯಾರಂಟಿ ನ್ಯೂಸ್ ಅಂತ ಕನ್ನಡದಲ್ಲೇ ಹೆಸರಿಟ್ಟಿದ್ದೀರಾ. ಸೊ ಕನ್ನಡ ಸಿನಿಮಾಗಳ ಕಡೆಗೂ ನಿಮ್ಮ ಗಮನ ಜಾಸ್ತಿ ಇರಲಿ, ಕನ್ನಡ ಸಿನಿಮಾಗೂ ಒಂದು ಸ್ಪೆಷಲ್ ಸ್ಲಾಟ್ ಅಲಾಟ್ ಆಗಲಿ ಮತ್ತು ಕನ್ನಡ ಚಿತ್ರರಂಗದ ನ್ಯೂಸ್ಗಳನ್ನು ಆದಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಸಾರ ಮಾಡಿ ಕನ್ನಡ ಚಿತ್ರರಂಗಕ್ಕೆ ನೀವು ಕೂಡ ಸಪೋರ್ಟಿವ್ ಆಗಿ ನಿಲ್ಲಿ ಅಂತ ಕೇಳ್ಕೊಳ್ತೀನಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.